ಅಲ್ಲ, ಕಂಡಪಟ್ಟಿ ಸಾಲ ಮಾಡಿ ಅಂಗಡಿ ಹಾಕಿನಿ, ಈ ನನ್ನ ಟೈಮ ಸುಮಾರು ಏನೋ ಗೊತ್ತಾಗೋತು, ಒಟ್ಟ ಅಂಗಡಿ ನಡಿವತ್ತ.
ಗಾಡಿ ರೀ ಐತಿ ಇವೆಲ್ಲಿ? ಏ, ಇಲ್ಲೇ ಅದಲ್ಲ. ಅಲ್ಲೋ, ಎಲ್ಲಾರು ಉದ್ಯೋಗ ಮಾಡಕತ್ರ ಅಂಗಡಿ ಬಂದ್ ಮಾಡಿ ನೀ ಇಲ್ಲೇನ್ ಮಾಡಾಕತ್ತಿ?
ಏನ್ ಬಿಡುವಪ್ಪ, ಅಂಗಡಿ ನಡಿವತ್ ಒಟ್ಟ.
ಯಾಕೋ?
ದೋಸ್ತ, ಮಾರ್ಕೆಟ್ನಾಗ ದಿನಕ್ಕೊಂದು ಹೊಸ ಫೋನ್ ಲಾಂಚ್ ಆಗತ್ತಾವ.
ಹೌದು.
ಕಸ್ಟಮರ್ ಬರ್ತಾರೋ, ಆ ಗ್ಲಾಸ್ ಐತೆನ ಈ ಗ್ಲಾಸ್ ಐತೆನ ಕೇಳ್ತಾರ.
ಏ, ಕೇಳೋರನಲ್ಲ.
ಅವ್ರು ಕೇಳು ಗ್ಲಾಸ್ ನನ್ನ ಅಂಗಡಿಯಾಗ ಇಲ್ಲ. ನಾರೇ ಎಲ್ಲಾರು ಇಲ್ಲ ಇಲ್ಲ ಅಂತ ಹೇಳ್ಕಸಾತಾನೆ. ಒಟ್ಟ ದೊಡ್ಡ ಬೇಜಾರಾಗಿ ಹೊಂಟತ್ ನನಗತ್ ಒಟ್ಟ.
ದೋಸ್ತ, ಮಾರ್ಕೆಟ್ದಾಗ ಯಾವ್ದು ಬೇಕಾದ ಹೊಸ ಫೋನ್ ಲಾಂಚ್ ಆಗ್ಲಿ, ಅವತ್ತು ಗ್ಲಾಸ್ ರೆಡಿನ.
ಹಾ, ಹೆಂಗಪ್ಪ, ಏನ್ ಹೇಳ್ತಿದೀನಿ?
ದೋಸ್ತ, ಮಾರ್ಕೆಟ್ದಾಗ ಹೊಸದಾಗಿ ಎಸ್ ಸಿಕ್ಸ್ ಅನ್ನೋದೇನೈತ್ಲೆ ಒಂದು ಮಷಿನ್ ಲಾಂಚ್ ಆಗೈತಿ. ನಿಂದ್ ಯಾವ್ದು ಬೇಕಾದ ಮೊಬೈಲ್ ಇರ್ಲಿ, ಜಸ್ಟ್ ಆ ಮಾಡೆಲ್ ನಂಬರ್ ಹಾಕಿದ್ರೆ ಸಾಕು, ಗ್ಲಾಸ್ ಕಟಿಂಗ್ ಮಾಡಿ ಕೊಡ್ತೈತಿ. ಮತ್ ಇದೇನೈತಿ, ಅಂತಂತ ಗ್ಲಾಸ್ ರೆಡಿ ಮಾಡಿ ಕೊಡಂಗಿಲ್ಲ, ಬುಲೆಟ್ ಪ್ರೂಫ್ ಗ್ಲಾಸ್ ರೆಡಿ ಮಾಡಿ ಕೊಡ್ತೈತಿ ಇದ. ಮತ್ತ ನಿನ್ ಮೊಬೈಲ್ ಕೈ ಜಾರಿ ತಳಗ್ ಬಿದ್ರು ಕೂಡ ಏನೂ ಆಗಂಗಿಲ್ಲ, ಸ್ಕ್ರಾಚ್ ಕೂಡ ಆಗಂಗಿಲ್ಲ. ಮತ್ ಇದ್ರ ಇನ್ನೊಂದು ವಿಶೇಷತೆ ಏನಂದ್ರ ತ್ರೀ ಸಿಕ್ಸ್ಟಿ ಡಿಗ್ರಿ ಕವರ್ ಆಗುವಂತದ್ದು ಪ್ರೊಟೆಕ್ಷನ್ ಈ ಮಷೀನ್ ಮಾಡಿ ಕೊಡ್ತೈತಿ. ಇಷ್ಟ ಅಲ್ದ ಬಂದ್ ಕಸ್ಟಮರ್ಗಳಿಗೆ ಅವ್ರಿಗೆ ಇಷ್ಟವಾದ ಫೋಟೋ, ಹೆಸರಾಗ್ಲಿ, ಅವ್ರಿಗೆ ಬೇಕಾಗಿತ್ತ ತಿಳ್ಕೊರ್ ಈ ಮಷೀನ್ ರೆಡಿ ಮಾಡಿ ಕೊಡ್ತೈತಿ.
ದೋಸ್ತ, ಇಷ್ಟೆಲ್ಲ ಹೇಳಿದಿ, ಮಿಷಿನ್ ತಗೊಳ್ಳೋಣ ಖರೆ, ಎಷ್ಟ್ ಇದಕ್ಕ?
ಹಾ. ಈ ಮಷೀನ್ ರೇಟ್ ಏನೈತಿ, ಮೂವತ್ತಾರು ಸಾವಿರ ರೂಪಾಯಿ ಐತಿ. ಆಫರ್ ಒಳಗೆ ಏನೈತಿ, ಪ್ರೀ ಬುಕಿಂಗ್ ಸ್ಟಾರ್ಟ್ ಐತಿ. ಈಗ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ನಿನಗ ಇಪ್ಪತ್ತಾರು ಸಾವಿರ ರೂಪಾಯಿದಾಗ ಈ ಮಷೀನ್ ಕೊಡಾಕತ್ತಾರ ಅವ್ರು. ಈ ಮಷೀನ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಸಂಪರ್ಕಿಸಿ ಬೇಗ ಬುಕ್ ಮಾಡ್ಕೊಂಡ್ ಬಿಡ್ರಿ.